ಜಿಲ್ಲಾ ಶಿಕ್ಷಕರ ಸಂಘದ ವತಿಯಿಂದ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಆತ್ಮೀಯರು ಆದಂಥ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ರವರೇ, ಕೋಲಾರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಆದಂಥ ಡಾಕ್ಟರ್ ಎಂ ಆರ್ ರವಿರವರೇ ಮತ್ತು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಆದಂಥ ಪ್ರವೀಣ್ ಪಿ ಬಾಗೇವಾಡಿಯವರೇ, ಕೋಲಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ನಿಖಿಲ್ ಅವರೇ, D D P I madam, ನಮ್ಮ ನಗರಸಭೆಯ ಅಧ್ಯಕ್ಷರು ಮತ್ತು ಸಹೋದರಿ ಲಕ್ಷ್ಮೀದೇವಮ್ಮನವರೇ ಮತ್ತು ನಮ್ಮ ಜಿಲ್ಲೆಯ ಶಿಕ್ಷಣ ಇಲಾಖೆಯ ಡಿ ಡಿ ಪಿ I ಆದಂಥ ಪರ್ವೀನ್ ತಾಜ್ ಮೇಡಮ್ ಅವರೇ, ಜಿಲ್ಲಾ ಶಿಕ್ ನೌಕರರ ಸಂಘದ ಅಧ್ಯಕ್ಷರು ಆತ್ಮೀಯರು ಆದಂಥ ಅಜಯ್ರವರೇ, ಕೋಲಾರ ಜಿಲ್ಲಾ ಸರ್ಕಾರದ ಐದು ಗ್ಯಾರಂಟಿಗಳ ಇವು ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಸ್ನೇಹಿತರು ಆದಂಥ ಶಿವಕುಮಾರ್ ಅವರೇ ಮತ್ತು ಕೋಲಾರ ಜಿಲ್ಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಸ್ನೇಹಿತರು ಆದಂಥ ನಾಗರಾಜ್ರವರೇ, ಸರ್ಕಾರಿ ಶಾಲೆಯ ಮತ್ತು ಸರ್ಕಾರಿ ಶಿಕ್ಷ ಶಾಲೆಗಳ ಮುಖ್ಯಸ್ಥರ ನೀವು ಅಣ್ಣ ಮುನಿಯಪ್ಪಣ್ಣ, ಖಾಸಗಿ ಶಾಲೆ ಖಾಸಗಿ ಶಾಲೆಯ ಮುಖ್ಯಸ್ಥರಾದ ಸಂಘದ ಅಧ್ಯಕ್ಷರಾದಂಥ ಮುನಿಯಪ್ಪಣ್ಣವರೇ, ಬಿ ಒ ಮೇಡಮ್ ಅವರೇ, ಅಧ್ಯಕ್ಷರಾಗಿ ಡಿ ಪ್ರಮೋಟ್ ಆದಂಥ ಹಾಲಿ ಕಾರ್ಯದರ್ಶಿಗಳಾದಂಥ ಅಪ್ಪೇಗೌಡ್ರೆ, ಸ್ನೇಹಿತರಾದಂಥ ಗೋಪಾಲ್ ಗೌಡ್ರೆ, ಬೈರೇಗೌಡ್ರೆ ಮತ್ತು ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಎಲ್ಲ ಬಹಳಷ್ಟು ಸಂಘಟನೆಗಳಿದ್ದಾವೆ, ದೊಡ್ಡ ಪಟ್ಟಿನೇ ಇದೆ. ಎಲ್ಲ ಸಂಘಟನೆಗಳ ಜಿಲ್ಲಾ ಮಟ್ಟದ ಅಧ್ಯಕ್ಷರುಗಳೇ, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಎಲ್ಲ ಅಧ್ಯಕ್ಷರುಗಳೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಎಸ್ ಪಿ ಸಾಹೇಬರು, ಸಿ ಒ ಸಾಹೇಬರು ಬಹಳಷ್ಟು ವಿಚಾರಗಳು ತಿಳಿಸಿಕೊಟ್ಟಿದ್ದಾರೆ. ಇವತ್ತು ಒಬ್ಬ ಶಿಕ್ಷಕರಾಗಿ ರಾಷ್ಟ್ರಪತಿಯ ಸ್ಥಾನದಂಥ ಉನ್ನತವಾದಂಥ ಹುದ್ದೆಯನ್ನು ಅಲಂಕರಿಸಿ ಕೊನೆಗೆ ಅವರ ಜನ್ಮ ದಿನಾಚರಣೆಯನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡಬೇಕು ಅಂತೇಳಿ ಬಯಸಿದಂಥ ಡಾಕ್ಟರ್ ರಾಧಾಕೃಷ್ಣನ್ರವರಿಗೆ ಇವತ್ತು ನಾವೆಲ್ಲ ಕೂಡ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ತಾನು ಬೆಳೆದು ಬಂದ ದಾರಿಯನ್ನು ಅವರು ಮರೀಲಿಲ್ಲ. ಶಿಕ್ಷಕರಾಗಿ ಬಂದು ಉನ್ನತವಾದ ಹುದ್ದೆಯನ್ನು ಅಲಂಕರಿಸಿದ್ರು ಕೂಡ ನನ್ನ ಜನ್ಮದಿನವನ್ನ ಶಿಕ್ಷಕರ ದಿನಾಚರಣೆಯಾಗಿ ಯಾಕೆ ಆಚರಿಸಬೇಕು ಅಂತ ಹೇಳಿದ್ರಂದ್ರೆ, ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇಡೀ ಶಿಕ್ಷಕ ಸಮುದಾಯಕ್ಕೆ ಗೌರವ ಸಲ್ತದೆ ಅಂತೇಳಿ ಅವರು ಹತ್ತು ಮತ್ತು ಆ ತೀರ್ಮಾನವನ್ನು ತೆಗೆದುಕೊಂಡಿದ್ರು. ಹಂಗಾಗಿ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾದಂಥ ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೇನೆ. ಇವತ್ತು ಎಸ್ ಪಿ ಸಾಹೇಬ್ರು ಹೇಳಿದ್ರು, ನೀವೆಲ್ಲ ಕೂಡ ಸರ್ ಈ ಶಿಕ್ಷಕ ಅನ್ನೋ ಪದ ಅದರಲ್ಲೇ ಇದೆ ನೋಡಿ ಸರ್, ಶಿಕ್ಷಣವನ್ನ ಕಲಿಸ್ತಕ್ಕಂಥವರು ಶಿಕ್ಷಣ, ಶಿಕ್ಷಾ ಪ್ಲಸ್ ಕ, ಶಿಕ್ಷಣವನ್ನ ಕಲಿಸ್ತಕ್ಕಂಥವ್ರು ಶಿಕ್ಷಕ. ನೋಡಿ ಅದರಲ್ಲೇ ಅಷ್ಟು ಅರ್ಥ ಇದೆ ಅಂತೇಳಿ. ಬಹುಶಃ ಅಂತ ಒಂದು ಅರ್ಥಪೂರ್ಣವಾದಂಥ ಒಂದು ಪದ ಪದದಲ್ಲೇ ನಿಮ್ಮ ವೃತ್ತಿಯನ್ನ ತಿಳಿಸ್ತಕ್ಕಂಥದ್ದನ್ನ ತಿಳಿಸ್ತದೆ. ಮತ್ತು ನಾವು ಯಾರು ಕೂಡ ದೇವರನ್ನು ನೋಡ್ಲಿಲ್ಲ, ಅದ್ರ ನಂಬಿಕೆ ಅಷ್ಟೇ, ದೇವರಿದ್ದಾರೆ ಅಂತಕ್ಕಂಥ ನಂಬಿಕೆ ನಮಗೆಲ್ಲ ಕೂಡ. ಆದ್ರೆ ಎಲ್ಲರೂ ಕೂಡ ಮಾತನಾಡ್ತಕ್ಕಂಥದ್ದಿದ್ರೆ ಕಣ್ಣಿಗೆ ಕಾಣೋ ದೇವರು ಯಾರಾದ್ರೂ ಇದ್ರೆ ಅದು ತಂದೆ ತಾಯಿಗಳು ಮಾತ್ರ ಅಂತ ಹೇಳ್ತೀವಿ. ಬಹುಶಃ ತಂದೆ ತಾಯಿಗಳ ನಂತರ ಇನ್ನೊಬ್ಬ ಕಣ್ಣಿಗೆ ಕಾಣತಕ್ಕಂಥ ದೇವರು ಯಾರಾದ್ರೂ ಇದ್ರೆ ಅದು ಗುರುಗಳು. ನಾವೆಲ್ಲ ಕೂಡ ನಡೆದು ಬಂದಿರತಕ್ಕಂಥದ್ದು. ಯಾಕೆ ನಿಮ್ಮನ್ನ ತಂದೆ ತಾಯಿಗಳ ಜೊತೆಗೆ ಹೋಲಿಸ್ಕೊಳ್ತೀವಿ ಅಂದ್ರೆ ಅದನ್ನೇ ಎಸ್ ಪಿ ಅವರು ಹೇಳಿದ್ರು, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಮಕ್ಕಳು ನಿಮ್ಮನ್ನ ಹತ್ರ ತಂದು ಬಿಡ್ತೀವಿ, ತಂದೆ ತಾಯಿಗಳು ಬಿಡ್ತಾರೆ, ಅವ್ರಿಗೆ ಏನೂ ಗೊತ್ತಿರೋದಿಲ್ಲ.